ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Suzuki Eeco ಇದು?
ಹೌದ್ರಿ.
ಮಾಡಲ್ ಎಷ್ಟು?
ಮಾಡಲು 2023, ಇದು 24ರದ್ದು ರೀ. ಇದೇ ಎರಡನೇ ತಿಂಗಳದ ರೀ, 2 ತಿಂಗಳ ಐತ್ರಿ ತಗೊಂಡ್.
ಹೊಸ ಗಾಡಿನ?
ಹಾ, ಹೊಸ ಗಾಡಿ ರೀ. 3000 ಚಿಲ್ಲರ್ ಹೊಡ್ಯದ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾ ರೀ.
ಹೊಸ ಗಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಲೋನ್ ಎಷ್ಟು ಹಾಕ್ಸಿದ್ದೀರಾ?
ಏನ್ ಹೇಳ್ತಿದ್ದೀರೇನ್ರಿ?
ಲೋನ್ ಎಷ್ಟು ಹಾಕ್ಸಿದ್ದೀರಾ ಅಂತ ಗಾಡಿ?
ನೋಡು.
Loan, loan.
ಲೋನಾ?
ಹಾಂ.
5 ಲಕ್ಷ ಲೋನ್ ಆದ್ರಿ, ಮೂರ್ ಕಂತ್ ಕಟ್ಟದ್ರಿ.
ಎಷ್ಟು ಬರ್ತದೆ ಕಂತು, EMI?
ಅದಕ್ಕಿಲ್ಲ. EMI ತಿಂಗಳ 12,000 ರೂಪಾಯಿ ಆದ್ರಿ.
12,000 ತಿಂಗಳಿಗೆ, ಮೂರು ಕಂತು ಕಟ್ಟಿದ್ದೀರಾ?
ಹಾ, ಮೂರ್ ಕಂತ್ ಕಟ್ಟಿರಿ.
ಗಾಡಿದು ಫೀಚರ್ಸ್ ಏನು ಬರ್ತದೆ, ಇಂಟೀರಿಯರ್ ಇದು?
ಏ, ನಾವ್ ಮಾಡ್ಸಿದ್ದಾದ್ರಿ ಅದು ಕಡ್ಯಾಕ.
ಇದು ಎಲ್ಲೋ ಬೋರ್ಡ್, ವೈಟ್ ಬೋರ್ಡ್ ಇದು?
ಇದು ವೈಟ್ ಬೋರ್ಡ್ ಆದ್ರಿ.
ವೈಟ್ ಬೋರ್ಡ್. ಎಷ್ಟು ಸೀಟರ್ ಗಾಡಿ?
ಹಾ ರೀ.
ಎಷ್ಟು ಸೀಟರ್ ಗಾಡಿ ಇದು?
7 ಸೀಟ್ರ್ ರೀ, 7 ಸೀಟ್ರ್.
AC ಬರ್ತದಾ?
ಹಾ, AC ಗೀಸಿ ಎಲ್ಲ ಅಷ್ಟ ಆದ್ರಿ. ಯಾದಗಿರಿ ಪಾಸಿಂಗ್ ಆದ್ರಿ.
Yadgir passing, AC, power steering?
ಹಾ, ಪವರ್ ಸ್ಟೀರಿಂಗ್ ಇಲ್ರಿ, ನಾರ್ಮಲ್ ಆದ್ರಿ.
ನಾರ್ಮಲ್ ಇದೆಯಾ? ಇದು ಲೋನ್ ಕಂಟಿನ್ಯೂ ಕೊಡ್ತೀರಾ, ಕ್ಲಿಯರ್ ಮಾಡ್ಕೊಡ್ತೀರಾ ಇದು?
ಏನ್ರಿ?
ಲೋನ್ ಕಂಟಿನ್ಯೂ ಕೊಡ್ತೀರಾ?
ನಿಮ್ ಇಷ್ಟ ರೀ. ನೀವು ಲೋನ್ ಮಾಡ್ಕೊತಂದ್ರ ಲೋನ್ ಮಾಡಿಸ್ಕೊಡ್ತೀವ್ರಿ. ಬ್ಯಾಡ್ರಿ, ನಮ್ ಓಟ್ ಕ್ಯಾಶ್ ಕಟ್ಟಿ ಲೋನ್ ಕ್ಲಿಯರ್ ಮಾಡ್ಕೊತ ಅಂದ್ರೆ ಕ್ಲಿಯರ್ ಮಾಡಿ ಕೊಡ್ತೀವ್ರಿ.
ಹ್ಞೂ, ಓಕೆ ಓಕೆ. ನಾವೇನು ತಗೊಳ್ಳಲ್ಲ ಕಡೆನ ಯೂಟ್ಯೂಬಿಂದ ಮಾಡಿದ್ದು.
ಹೌದ್ರಿ, ಹೌದ್ರಿ. ಯಾವ ಊರ್ರಿ?
ಯೂಟ್ಯೂಬಿಂದ ಮಾಡಿದ್ದು, ಮೈಸೂರು.
ಹಾ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಬೆಳಗೆರೆ ರೀ, ಯಾದಗಿರಿ ಬಲ್ಲಿ ಬೆಳಗೆರೆ.
ಟೈರ್ಗಳನ್ನು?
ಹಾ ರೀ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾ, ಚೆನ್ನಾಗಿದಾವ್ರಿ. 3 ತಿಂಗಳದ ಗಾಡಿ ಆದ್ರಿ, ಜಗ್ಗಿ ದಿವ್ಸದಿಲ್ರಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಇದು 3600 ಚಿಲ್ಲರ್ ರನ್ನಿಂಗ್ ಆದ್ರಿ.
ಯಾವ್ದು, CNGನ ಪೆಟ್ರೋಲ್ ಯಾವ್ದು?
ಪೆಟ್ರೋಲ್ ಆದ್ರಿ, CNG ಇಲ್ರಿ.
ಪೆಟ್ರೋಲ್. ಎಷ್ಟು ಕೊಡ್ತದೆ ಮೈಲೇಜು?
16 ಕೊಡತ್ ನೋಡ್ರಿ.
ಗಾಡಿ ಕಂಡೀಷನ್ ಚೆನ್ನಾಗೈತೆ?
ಆ ಕಂಡೀಷನ್ ಏನಿಲ್ರಿ, ಕೀಲ್ ಇಡ್ಬೇಕು, ಓಡ್ಸಾಡ್ಬೇಕ್ರಿ ಅಷ್ಟೇ. ಏನ್ 1 ರೂಪಾಯಿ ಕೆಲ್ಸ ಇಲ್ರಿ ಗಾಡಿ.
ಓಕೆ ಓಕೆ. ಲೊಕೇಶನ್ ಎಲ್ಲಂದ್ರೆ ಇದು ಯಾದಗಿರಿನ?
ಹಾ, ಬೆಳಗೆರೆ ರೀ, ಮುಂಡ್ರಿ ಬಲ್ ಬೆಳಗೆರೆ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟ್ ನೋಡ್ರಿ, 7 ಲಕ್ಷ ಹೇಳಿ ನೋಡ್ರಿ.
7 ಲಕ್ಷ. ಇದು ಲೋನ್ ಕಂಟಿನ್ಯೂ ಕೊಟ್ರೆ?
ಹಾ. ಲೋನ್ ನೀವು ಅವ್ರ ಇಷ್ಟ ರೀ. ಅದಕ್ಕೆ ಮಾಡ್ಕತ್ನಂದ್ರ ಲೋನ್ ಕಟ್ಟಿ, ಅವ್ರ ಲೋನ್ ಕಟ್ಕೊಂತೀವ್ರಿ ನಮ್ಗ ಅಂದ್ರೆ ಎಕ್ಸ್ಟ್ರಾ ಅಮೌಂಟ್ ರೀ, 1.5 ಲಕ್ಷ, 1 ಲಕ್ಷ ಕೊಡ್ಬೇಕ್ರಿ ಅವ್ರು.
ನೀವು ಎಷ್ಟು ಕಟ್ಟಿದ್ರೆ ಡೌನ್ ಪೇಮೆಂಟು?
ನಾವು 2 ಲಕ್ಷ ಪೇಮೆಂಟ್ ಕಟ್ಟಿವ್ರಿ. 50,000 ಕಡ್ಯಾಕ್ಲಿಂದ ನಾವು ಇದು ಮಾಡಿಸ್ಕೊಂಡ್ರಿ, ಎಕ್ಸಸರೀಸ್ ಅವ್ ಮಾಡ್ಕೊಂಡಿವ್ರಿ, ಮಾಡಿಫೈ ಮಾಡ್ಕೊಂಡಿವ್ರಿ.
ಹೌದಾ? ಫುಲ್ ಕ್ಯಾಶ್ 7 ಲಕ್ಷ ಹೇಳ್ತಿದ್ದೀರಾ?
ಹಾ, ಫುಲ್ ಕ್ಯಾಶ್ 7 ಲಕ್ಷ ರೀ.
ಹ್ಞೂ, ಓಕೆ ಓಕೆ, ಆಯ್ತು, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ ರೀ, ಕಳ್ಸ್ಕೊಡ್ರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ರೀ.